ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ತಮ್ಮ ವಾರ್ಡಿನಲ್ಲಿ ಕಸ ತುಂಬಿಕೊಂಡು ಹೋಗುವ ವಾಹನ ನಿಯಮಿತವಾಗಿ ಬರುತ್ತಿಲ್ಲವೆಂದು ಆಕ್ರೋಶಗೊಂಡ ನಿವಾಸಿಯೊಬ್ಬರು ಪಟ್ಟಣದ ಪುರಸಭೆ ಕಚೇರಿಗೆ ಆಗಮಿಸಿ ಕಸವನ್ನ ಸುರುವಿ ಅಸಮಾಧಾನ ಹೊರಹಾಕಿದ ಘಟನೆ ಮಂಗಳವಾರ ನಡೆದಿದೆ. ಪಟ್ಟಣದ ಮಹಾಂತೇಶ್ ನಗರದ ನಿವಾಸಿ ಮುತ್ತು ಪೂಜಾರಿ ಎಂಬುವರೇ ತಮ್ಮ ಮನೆಯ ಕಸವನ್ನ ತಂದು ಕಚೇರಿ ದ್ವಾರದಲ್ಲಿ ಸುರುವಿ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ಸಾಕಷ್ಟು ಬಾರಿ ಹೇಳಿದರೂ ನಮ್ಮ ವಾರ್ಡ್ನಲ್ಲಿ ಕಸವನ್ನ ತೆಗೆದುಕೊಂಡು ಹೋಗುವ ಗಾಡಿ ಬರುತ್ತಿಲ್ಲ. ಕೇಳಿದರೆ ನೆಪಗಳನ್ನೇ ಹೇಳ್ತಾರೆ. ಅಕ್ಕಪಕ್ಕದಲ್ಲಿ ಕಸ ಸುರುವಿದರೆ ನಿವಾಸಿಗಳೊಂದಿಗೆ ಜಗಳ ಮಾಡಬೇಕು. ಪುರಸಭೆಯವರು ಕಸ ಸಂಗ್ರಹಿಸುವ ವಾಹನ ಬಂದರೆ ಈ ಸಮಸ್ಯೆ ಇರುವುದಿಲ್ಲ. ಅಧಿಕಾರಿಗಳು ಇತ್ತ ಗಮನ ಹರಿಸಲಿ ಎಂದು ಕಸ ಸುರುವಿದ್ದಾಗಿ ಹೇಳಿಕೊಂಡರು.
ಮುನ್ಸಿಪಾಲ್ಟಿ ಏರಿಯಾ ನಮ್ಮದು, ಪುರಸಭೆ ಇಲ್ಲೇ ಬರುತ್ತೆ. ನೋಡಿದ್ರೆ ಕಸ ಗಾಡಿ ಕೂಡ ಒಂದು ವಾರ ಆಯ್ತು ಬಂದಿಲ್ಲ. ಅದಕ್ಕೆ ತಂದು ನಾನು ಮುನ್ಸಿಪಾಲ್ಟಿಯಲ್ಲಿ ಹಾಕಿದ್ದೀನಿ. ಇದಕ್ಕೆ ಏನು ಕ್ರಮ ತಗೋತೀರಿ ತೋರಿಸಿ ಸರ್ ನೀವೇ.
ಹಾಂ.
ಹಾಂ ಸರ್, ಒಂದು ವಾರ ಆಯ್ತು ಇದೇ ರೀತಿ ಮಾಡ್ತಾರೆ, ಯಾವಾಗಲೂ ಬರೋದಿಲ್ಲ. ಕಸ ಮನೇಲೆ ಇಟ್ಟಿಟ್ಟು ಸಾಕಾಗತ್ತೆ, ಎಲ್ಲ ಸೊಳ್ಳೆ ಆಗುತ್ತೆ, ಆಮೇಲೆ ಕ್ರಿಮಿಕೀಟ ಹುಟ್ಟುತ್ತಾವು, ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ.
ಮನೆಯಲ್ಲೈತೆ ನಿಮ್ದು?
ಸರ್, ಇಲ್ಲೇ ಜಾನಕಿ ಮಾರ್ಟ್ ಹತ್ರ ನಿಯರ್ ಬೈ ಮುನ್ಸಿಪಾಲ್ಟಿಯಿಂದ ಕೆಳಗಡೆ ಒಂದು 20 ಹೆಜ್ಜೆ ಹೋದ್ರೆ ಬರ್ತದೆ ಸರ್, ಜಾಸ್ತಿ ಕೂಡ ಇಲ್ಲ.
ಹಾಂ. ಹಾಂ.
ಇಲ್ಲೇ ಅಡ್ಡಾಡ್ತಾರೆ ಎಲ್ಲರೂ, ಮುನ್ಸಿಪಾಲ್ಟಿ ಮೆಂಬರ್ಗಳು ಎಲ್ಲ ಇಲ್ಲೇ ಇರ್ತಾರೆ. ಆದ್ರೂ ಕೂಡ ಕಸದ ಬಗ್ಗೆ ಯಾರು ಕೇರ್ ತೊಗೊಳಂಗಿಲ್ಲ. ಕಸ ಗಾಡಿನೇ ಬರಂಗಿಲ್ಲ ಸರ್.
ಹ್ಞೂ.
ಎಷ್ಟು ಸಲ ಹೇಳಿದ್ರು ಸರ್, ಹೇಳೋದು ಕೂಡ ಆಯ್ತು ಆಯ್ತು ಅಂತಾರೆ, ಬರೋದಿಲ್ಲ.
ಹ್ಞೂ. ಹ್ಞೂ.
ಕೇರ್ ಬಗ್ಗೆ ಯಾರು ತೊಗೊಳಂಗಿಲ್ಲ ಸರ್.
ಹ್ಞೂ.
ನಮ್ಗೆ ಇದ್ರ ಬಗ್ಗೆ ಭಾಳ ಬೇಸರ ಆಗಿದೆ ಸರ್. ಇದ್ರ ಬಗ್ಗೆ ಸ್ವಲ್ಪ ಸರಿಯಾಗಿ ನೀವೇ ಹೇಳಿ ಸರ್ ಅವ್ರಿಗೆ ಎಲ್ಲ.
ಅಲ್ಲ, ಅಧಿಕಾರಿಗಳ ಗಮನ ತಂದ್ರಿ?
ಹಾಂ ಸರ್,
ಅಧಿಕಾರಿಗಳ ಗಮನ ತಂದ್ರಿ?
ಅದಕ್ಕೆ ನಾವು ಗಮನಕ್ಕೆ ಸರ್, ಎರಡು ಸಲ ಹೇಳಿದ್ರು ಸರ್ ಅವರಿಗೆ.
ಹ್ಞೂ.
ಅವ್ರು ಯಾವ ರೀತಿಯ ಕ್ರಮ ತಗೊಂಡ್ರು ಸರ್.
ಹ್ಞೂ.
ಸ್ವಲ್ಪ ಇದ್ರ ಬಗ್ಗೆ ನೀವೇ ಸ್ವಲ್ಪ ಹೆಚ್ಚಿನ ಮುತುವರ್ಜಿ ತೋರಿಸಿ ಸರ್.
ತಮ್ಮ ಹೆಸರು ರೀ?
ಮುತ್ತು ಪೂಜಾರಿ ಸರ್.
ಹ್ಞೂ.
ಇಲ್ಲೇ ಜಾನಕರ್ ಮನೆ ಹತ್ರ ಸರ್ ಮನೆ. ಗಾಡಿ ಇಲ್ಲೇ ಇರುತ್ತೆ, ಇಲ್ಲೇ ಇದ್ರು ಕೂಡ ಬರಲ್ಲ ಸರ್. ಮುನ್ಸಿಪಾಲ್ಟಿ ಪಕ್ಕದಲ್ಲಿ ಗಾಡಿ ಇರುತ್ತೆ, ಕಸದ ಗಾಡಿ, ಅವ್ರು ಬರಲ್ಲ ಸರ್.
ಹ್ಞೂ. ಹ್ಞೂ. ಹ್ಞೂ.
ನೋಡಿ ಸರ್, ಈ ಥರ ಕಸ ನಮ್ಮ ಮನೇಲಿ ಡೈಲಿ ಇರುತ್ತೆ, ಈ ಥರ ಇದು ಕೂಡ ಬರೋದಿಲ್ಲ. ನಾವು ಏನು ಮಾಡ್ತೀವಿ ಹೇಳಿ ನೋಡಿ ಸರ್.
ಹ್ಞೂ.
ಡೈಲಿ ಇದೇ ಹಣೆ ಬರ.
ಹ್ಞೂ.
ಇದೊಂದು ಭಾಳ ಮನೆಯಲ್ಲೆಲ್ಲ ಮನೆ ಆಗ್ತಾ ಇಲ್ಲ.
ಆ ಹಸಿ ಕಸ ಒಣ ಕಸ ಪುಟ್ಟಿ ಕೊಡ್ತಾ ಇದು ಕೊಟ್ಟಾರ ಬಕೆಟ?
ಬಕೆಟ್ ಕೂಡ ಸರ್, ನಾ ಬೇರೆ ಇಟ್ಟು ಕೂಡ ಇದು ಬರಂಗಿಲ್ಲ ಸರ್. ನಾ ಹಸಿ ಕಸ ಇಟ್ಟು ಇಟ್ಟು ಅವ್ರ ಮೇಲೆ ನಡ್ಸಿ ಕೊಡುತ್ತೆ, ಸೊಳ್ಳೆ ಕೊಡುತ್ತೆ, ಇದೇ ಥರ ಆಗ್ತಾ ಇದೆ ಸರ್.
ಹ್ಞೂ. ಹ್ಞೂ. ಹ್ಞೂ.
ಆಯ್ತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.